ಆಹಾ
ಆ ಈ ಬುದ್ಧನೂರ್ ಹೆಗ್ಡಾರಾಗಿರ್ತಕ್ಕಂಥವ್ರು ಆ ಹಾಲ್ಬಿಂದಿಗೆ ತುಂಬಿಕೊಂಡು ಬರ್ತಾರ.
ಹೌದು ಬರ್ತಾರ.
ಹೌದಾ?
ಹೌದು.
ಆ ಹಾಲ್ಬಿಂದಿಗೆ ತುಂಬಿಕೊಂಡು ಬಂದು ಪಟ್ಟಣ ಕವಳಿಗೆ ಹೋಯ್ತಾರ.
ಆಹಾ
ಇನ್ನು ಸಂಕೇಶ್ವರ ಹೆಗಡೆಯವರು ಸಂಕೇಶ್ವರ ಹೆಗಡೆಯರಿಗೆ ಹಾಲ್ಬಿಂದಿಗೆ ಎಲ್ಲಿ ತುಂಬುತ್ತಾರ?
ಹೆಗಡ್ಯಾರು
ನಾಗರ ಮೋಳಿಗೆ ತಂದು ತುಂಬುತ್ತಾರ.
ಹೌದೌದೌದು.
ಇನ್ನು ನಾಗರ ಮುನ್ನೋಳಿಗೆ ಯಾಕೆ ಬಂದು ತುಂಬುತ್ತಾರ? ಅದೇನ ಕಾರಣ?
ಹೇಳಿ ಕ್ಲಿಯರ್ ಬರ್ತದ.
ಯಾವ ಚಿಕ್ಕ ಬುದ್ದೂರು ಗ್ರಾಮದಲ್ಲಿ ಕೂಡಿರ್ತಕ್ಕಂತ
ಯಾವ ಯಾರಿಪ್ಪ
ಎಲ್ಲ ನನ್ನ ಗುರುಗಳಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ
ಹೇಳಿ.
ಮಯನ ಧ್ಯಾನಿಗಳಾಗಿರ್ತಕ್ಕಂಥವ್ರು, ಮಹಾತ್ಮರಾಗಿರ್ತಕ್ಕಂಥವ್ರು, ಧ್ಯಾನಿಗಳಾಗಿರ್ತಕ್ಕಂಥವ್ರು, ಮಹಾತ್ಮರಾಗಿರ್ತಕ್ಕಂಥವ್ರು ಎಂತ ಮಾತು ಹೇಳ್ತಾರಂತ ಕೇಳಿದ್ರ,
ಆಹಾ ಎಂತ ಹೇಳ್ತಾರಪ್ಪ ಮಾತ?
ಎಳೆ ನಿಮ್ಮದಾನಂದರ, ಬೆಳೆ ನಿಮ್ಮದಾನಂದರ, ಸುಳಿದು ಸೂಸುವ ಗಾಳಿ ನಿಮ್ಮದಾನಂದಾರ, ಎತ್ತು ನಿಮ್ಮದಾನಂದರ, ಬಿತ್ತು ನಿಮ್ಮದಾನಂದರ, ತುತ್ತ ಮಾಡಿ ಉಣ್ತಿರ್ತಕ್ಕಂಥ ಅನ್ನ ನಿಮ್ಮದಾನಂದಾರ.
ಆಹಾ ಹೌದ್ ಹೌದು
ನಿಮ್ಮ ದಾನ ಉಂಡು ಅನ್ಯ ಹೊಗಳ ಕುಣ್ಣಿಗಳಿಗೆ ಏನೆಂದ ಕರೇ ರಾಮನಾಥ ಕರೇ ರಾಮನಾಥ ಕರೇ ರಾಮನಾಥ ಅಂದ್ರ ಮಹಾತ್ಮರ ಮಾತ.
ಹೌದೌದೌದು. ಇದೇ ಮಾತು ಯಾಕೆ ಹೇಳಿದ್ರಪ್ಪ ಅವರು?
ಯಾಕೆ ಹೇಳಿದ್ರು ಮಯನ್ನ ಈ ಮಾತಂತ ಕೇಳಿದ್ರ, ಅಂಡಜ ಇಪ್ಪತ್ತು ಒಂದು ಲಕ್ಷ, ಪಿಂಡಜ ಇಪ್ಪತ್ತು ಒಂದು ಲಕ್ಷ, ಜಲಜ ಇಪ್ಪತ್ತು ಒಂದು ಲಕ್ಷ, ಉದ್ಬೀಜ ಇಪ್ಪತ್ತು ಒಂದು ಲಕ್ಷ,
ಯಾಕ್ರೀ ಸರ? ಹೌದ ಗುಂಡ್ಯ
ಎಟ್ಟದು ಎಲ್ಲ ಕೂಡಿ
ಎಂಬತ್ನಾಲ್ಕು ಲಕ್ಷ ಐತಪ್ಪ.
ಎಂಬತ್ತ ನಾಲ್ಕು ಲಕ್ಷದೊಳಗ ಈ ಕೊನೆಯದಾಗಿರ್ತಕ್ಕಂಥ ಮಾನವ ಜನ್ಮ,
ಆಹಾ ಹೌದೌದೌದೌದು.
ಜೀವರಾಶಿ ಒಳಗ ಮಾನವ ಜನ್ಮ, ಇದು ಕೊನೆಯದ ಮಾನವ ಜನ್ಮಂದಾರ.
ಆಹಾ ಹೌದ್ ಹೌದ್ ಅಂದಾರ.
ಈ ಕೊನೆಯದ ಮಾನವ ಜನ್ಮ ತಾಯಿಯ ಗರ್ಭದೊಳಗ ಬೆಳೆ ಹೊತ್ತಿನೊಳಗ, ತಾಯಿಯ ಗರ್ಭದೊಳಗ ಬೆಳೆ ಹೊತ್ತಿನೊಳಗ ಏನದಾಗಿದೆ?
ಏನಾಗ್ಯದಪ್ಪ? ಏನದಾರಪ್ಪ?
ಈ ಮಾನವ ಜನ್ಮ ಭಗವಂತ ಬೇಡ್ಕೊಂಡದ.
ಏನಂತ ಬೇಡ್ಕೊಂಡದ?
ಏನಂತೇಳಿ ಬೇಡ್ಕೊಂಡ ಅಂತ ಕೇಳಿದ್ರ, ಯಪ್ಪ ಪರಮಾತ್ಮ, ಈ ತಾಯಿಯ ಗರ್ಭ ಮಲಮೂತ್ರ ವಿಸರ್ಜನೆ ದಿನ ನನ್ನ ಕಡೆಕನ ಮಾಡು,
ಏನ್ರಿಪ್ಪ? ಪರಮಾತ್ಮ ಕಡೆ ಕಣ ಮಾರು.
ಯಾವತ್ತು ನಿನ್ನ ಶಿವನಾಮ ಸ್ಮರಣೆ ಮಾಡ್ತೇನೆ, ನಿನ್ನ ಕೀರ್ತನ ಮಾಡ್ತೇನೆ, ನಿನ್ನ ಭಜನಾ ಮಾಡ್ತೇನೆ, ಯಾವತ್ತು ನಿನ್ನ ಸತ್ಯ ಸಂಘದೊಳಗಿರ್ತೇನೆ, ನಿನ್ನ ಸತ್ಯ ಸಂಘದೊಳಗಿರ್ತೇನೆ ಅಂತೇಳಿ ಭಗವಂತಗ ಮಾತು ಕೊಟ್ಟೈತಿ ಮಾನವ ಜನ್ಮ.
ಹೌದು.
ಕರೆ ಕರುಣಾಳ ಪರಮಾತ್ಮ ಕರುಣೆಯನ್ನ ತೋರಿ, ಕರೆ ಪರಮಾತ್ಮ ಕರುಣೆಯನ್ನ ತೋರಿ ಮಾನವ ಜನ್ಮ ತಾಯಿಯ ಗರ್ಭ ಮಲಮೂತ್ರ ವಿಸರ್ಜನೆ ಕಡೆಕ ಮಾಡಿಬಿಟ್ಟ.
ಆಹಾ ಹೌದ್ ಹೌದ.
ಕಡೆಕ ಬಂದ ಮೇಲತ್ತ ಈ ಭವಎಂಬ ಬಾಜಾರಕ್ಕ ಬಂದ ಮೇಲತ್ತ ಮೋಹೆಂಬ ಗಾಳಿ ಬಡಿಸಿಕೊಂಡ,
ಏನ್ ಮಾಡ್ಲಾಕತ್ತದ? ಏನ್ ಮಾಡಾಕತ್ತದಪ್ಪ?
ಮೋಹೆಂಬ ಗಾಳಿ ಬಡಿಸಿಕೊಂಡು ಗುರುವಿನ ಶಿವನಾಮ ಸ್ಮರಿ ಪರಮಾತ್ಮ ಕೊಟ್ಟಿರ್ತಕ್ಕಂಥ ಮಾತ ದಂಡಿಗೆ ಸರಿಸಿಟ್ಟು, ಇದು ಹೊಲ ನಂದು, ಭೂಮಿ ನಂದು, ಸೀಮೆ ನಂದು, ಹೆಂಡ್ರ ನನ್ನವರು, ಮಕ್ಕಳ ನಂದು, ಬಳಗ ನಂದು, ಬಂಧು ನಂದು,
ಹ್ಮ್ ಬರೇ ನಂದು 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 ನಾಕತ್ತದೋ ಗುಂಡ್ಯಾದು
ಭಗವಂತ ಎಲ್ಲ ದಾನವಾಗಿ ಕೊಟ್ಟಾನ.
ಕೊಟ್ಟಾನ.
ನೀರ ದಾನವಾಗಿ ಕೊಟ್ಟಾನ, ಹೊಲ ದಾನವಾಗಿ ಕೊಟ್ಟಾನ, ಅನ್ನ ದಾನವಾಗಿ ಕೊಟ್ಟಾನ, ಎತ್ತ ದಾನವಾಗಿ ಕೊಟ್ಟಾನ, ಗಾಳಿ ದಾನವಾಗಿ ಕೊಟ್ಟಾನ.
ಹೌದ ಕೊಟ್ಟನ್ರಿಪ್ಪ.
ಎಲ್ಲಾ ಭಗವಂತನ ಕರೆ ಭಗವಂತ ಇದು ನಿಂದು ನಿಂದು ಅನ್ನೋರು ಯಾರು ಇಲ್ಲ ಯಾರ?
ಹ್ಮ್, ಬರೇ ನಂದು ಅಂದು ಅನ್ನೋರ ಇದ್ದಾರ.
ಬರೀ ನಂದು ನಂದು ಅನ್ನಕತ್ತಾರ ಕರೆ ನಿಂದು ಅನ್ನೋರು ಯಾರು ಇಲ್ಲ ಯಾರ?
ಅದು
ಕರೆ ಇವತ್ತು ಚಿಕ್ಕ ಬದ್ದೂರೊಳಗ ಹಂಗಿಲ್ಲ.
ಹೆಂಗದ್ರಿಪ್ಪ?
ಭಗವಂತ ಇಟ್ಟೊಬ್ಬರಾಯ ಮುರುಸಿದ್ದಪ್ಪ, ಇದು ನಂಬದಲ್ಲ, ಇದು ನಿಂದು ಅಂತ ಹೇಳಿ ಇದೀಗ ವಾದ ಪಾಳ್ಯದೊಳಗೆ ಹೇಳಿದ್ರು ನಮ್ಮ ಕಾಕ.
ಆಹಾ, ಮುರ್ಷಿದ್ದಪ್ಪ ಅದ್ ಹೌದ.
ಏನ್ ಹೇಳಿದ್ರು?
ಹ್ಮ್, ಏನ್ ಹೇಳಿದ್ರಪ್ಪ?
ಬರೇ ಕೂಲಿ ಮಾಡವ್ರು ಒಂದು ಲಕ್ಷ ಕೊಟ್ಟ, ಕೂಲಿ ಮಾಡವ್ರು ಒಂದು ಲಕ್ಷ ಲಕ್ಷ ಕೊಡದಾರ್ತ ಗುಡಿ ಕಟ್ಟಾಕ ಒಂದು ಲಕ್ಷ ಲಕ್ಷ.
ಹೌದ್ ಹೌದ. ಹ್ಮ್,
ಅದಕ್ಕ ಬುದ್ನೂರ ಮನಸ್ಸು ಹೆಂಗದ?
ಹೆಂಗದ್ರಿಪ್ಪ?
ಭಗವಂತ ಇದು ನಂದಲ್ಲ, ಇದು ನಿಂದ ತಿಳ್ ತಿಳ್ಕೊಂಡು ಒಂದು ಲಕ್ಷ ತಕ ಹೊಡೆದಾರ, ಒಂದು ಲಕ್ಷ ತಕ ಕೊಟ್ಟಾರತ್ತ.
ಅದ್ ಹೌದು. ಹೌದೌದೌದು, ದೊಡ್ಡ ಮನುಷ್ಯ ಅವ್ರದು.
ದೊಡ್ಡ ಮನಸ್ಸೈತಿ.
ಹೌದು.
ಅದಕ್ಕೆ ಇರ್ಲಿ ಪುಣ್ಯಾತ್ಮರಿ.
ಆಹಾ, ಹೌದ್
ಆ ನಮ್ಮ ದೊಡ್ಡ ಕಲಾಗಾಯನ ಸಂಘದೊಳಗೆ ಇರ್ತಕ್ಕಂಥ ನಮ್ಮ ಕಾಕ ಸತ್ಯಾಪ್ ಕಾಕ ಬಹಳ ವರ್ಣನೆ ಮಾಡ್ರು.
ಹೌದು. ನಮ್ಮಪ್ಪ ಏನಂತ ಮಾಡ್ರಪ್ಪ?
ಆ ಯಾಕಂದ್ರೆ ಇವತ್ತಿನ ದಿವಸ ಮುರ್ಷಿದ್ದಪ್ಪ ವಿಟ್ರಾಯ ಅನ್ನತಕ್ಕಂತ ಇವತ್ತಿನ ದಿವಸ ಸ್ಟೋರಿ ಸಂದ ಸಂದಿಗೆ ಸಂದ ಸಂದಿಗೆ ಬಿಡ್ಲಾರದ ಹೇಳ್ತೀವಿ.
ಆಹಾ, ಹೌದು.
ಅವಕಾಶ ಕೊಟ್ರಿಪ್ಪ ಅಂದ್ರ ಸಂದ ಸಂದಿಗೆ ಬಿಡ್ಲಾರ ಅಂತ ಹೇಳ್ತೀವಿ ಅಂತ ಹೇಳಿ ಆ ಎಲ್ಲಿಗೆ ಬಂದಾರ ಅಂತ ಹೇಳಿದ್ರೆ ಮುರುಗುಂಡಿನತಕ್ಕಂಥ ಸ್ಥಾನದೊಳಗೆ ಬಂದು ಅಲ್ಲಿ ದೋಳಗೊಂಡನ ಮನಿ ಒಳಗ ಇಟ್ಟೊಬ್ಬರಾಯ ಕುರಿಯನ್ನ ಕಾಲ ಜೀತವನ್ನ ದುಡಿದನ್ನತಕ್ಕಂಥ ಮಾತು ಮಾತಾಡಿ ಇನ್ನು ಮುಂದಿನ ಸಂದಿಗೆ ಯಾವ ಸ್ಟೋರಿ ಎಲ್ಲಿ ಹಚ್ತಾರ ಅನ್ನೋತ್ತಮ.
ಆಹಾ, ಹೌದು. ಆಹಾ, ಹೌದು. ಆಹಾ,
ಯಾಕಂದ್ರ ಅವರಟ್ಟು ವಿಷಯ ನಮಗ ಗುರುತಿಲ್ಲ.
ಹೇಳ್ತಾರಪ್ಪ ಅವರು, ಗೊತ್ತಿಲ್ಲ ಅವ್ರು ಹೇಳ್ತಾರಿ.
ಅವರ ಸಂಧಿ ಸಂಧಿಗೆ ಹೇಳ್ಕೊತ ಹೋಗೋದೈತಿ, ನಾವು ನೀವು ಕೇಳ್ಕೊತ ಹೋಗೋದೈತಿ.
ಹೌದ್ ಹೌದು.
ಕರೆ ಕಾಕನ ಜೋಡಿ ವಾದೊಂದು ಇಲ್ಲ ಐತಿನ.
ಹಾ, ವಾದ ವಾದ ಏನದಪ್ಪ?
ಹೆಂಗ ವಾದ ಅದ ಕೇಳಿದ್ರ ಇಲ್ಲಿ ಬುದ್ನೂರೊಳಗ ಹೆಗಡ್ಯಾರ ಅದಾರಲ್ರಿ, ಅದಾರ್ರಿ.
ಹೆಂಗದ ವಾದ? ಹ್ಮ್, ಅದಾರ್ರಿ.
ಆ ಇಲ್ಲಿ ಬುದ್ನೂರೊಳಗ ಹೆಗಡ್ಯಾರ ಅದಾರ, ಇನ್ನ ಸಂಕೇಶ್ವರ ಹೆಗಡ್ಯಾರ ಅದಾರ, ಇನ್ನ ರಾಯಬಾಗದೊಳಗ ಹೆಗಡ್ಯಾರ ಅದಾರ, ಅದಾರಿಲ್ಲೋ?
ಆಹಾ, ಅದಾರ ಅದಾರ ಅದಾರ. ಹೌದು.
ಅದಕ್ಕ ಇಲ್ಲಿ ವ್ಯತ್ಯಾಸ ಹೇಳ್ಬೇಕಕ್ಕ.
ಮಹಾ. ಹ್ಮ್,
ಯಾಕಂದ್ರ ಇಟ್ಟೋಬರಾಯನ ತಂದ ಹೋಗಿ ಬಿಟ್ಟಿ ಎಲ್ಲಿಗೆ ಬಿಡ್ತಿ ಬಿಡು.
ಬಿಡ್ರಿ.
ಕರೆ ಇವರು ಹೆಗಡ್ಯಾರ, ಹೆಗಡ್ಯಾರದ ಬಡ್ಡಿ ಪ್ರಥಮದೊಳಗ ಇವ್ರ ಬಡ್ಡಿ ಎಲ್ಲಿ ಅದ, ಯಾವ್ರಾಗದ?
ಹೆಗಡೆಯರು ಎಲ್ಲಿ ಅದ? ಯಾವೂರಾಗದ?
ಇನ್ನು ಬುದ್ನೂರು ಹೆಗಡೆ, ಯಾಕಂದ್ರ ಈ ಬುದ್ನೂರ್ಕ್ ಬಂದಿರತಕ್ಕಂತವ್ರು ಇವ್ರು ಯಾರು, ಸಂಕೇಶ್ವರ್ಕ್ ಇದ್ದಿರ್ತಕ್ಕಂಥವ್ರು ಅವ್ರು ಯಾರು, ಏನು ಸಣ್ಣವನ ಮಕ್ಕಳು ದೊಡ್ಡವನ ಮಕ್ಕಳು, ಹಿಂಗೆಲ್ಲ ಸಂದ ಸಂದಿಗೆ ಸಂದ ಸಂದಿಗೆ ಸ್ವಚ್ಛವಾಗಿ ಬರ್ಬೇಕಾಕ, ಹೊಟ್ಟೆ ಬಿಡ್ಲಾರದೆ.
ಆಹಾ, ಅವ್ರ ಯಾರು? ಆಹಾ, ಎಲ್ಲ ಹೇಳ್ತಾರಪ್ಪ.
ಹೌದಿಲ್ಲ?
ಹೌದು.
ಇನ್ನು ಮುಂದ ಆ ಈ ಬುದ್ನೂರ್ ಹೆಗಡ್ಯಾರಾಗಿರ್ತಕ್ಕಂಥವ್ರು ಆ ಹಾಲ್ಬಿಂದಿಗೆ ತುಂಬಿಕೊಂಡು ಬರ್ತಾರ.
ಆಹಾ, ಹೌದು, ಬರ್ತಾರ.
ಹೌದಾ?
ಹೌದು.
ಆ ಹಾಲ್ಬಿಂದಿಗೆ ತುಂಬಿಕೊಂಡು ಬಂದು ಪಟ್ಟಣ ಕವಳಿಗೆ ಹೋಯ್ತಾರ.
ಆಹಾ,
ಇನ್ನು ಸಂಕೇಶ್ವರ ಹೆಗಡೆಯವರು, ಸಂಕೇಶ್ವರ ಹೆಗಡೆಯರಿಗೆ ಹಾಲ್ಬಿಂದಿಗೆ ಎಲ್ಲಿ ತುಂಬುತ್ತಾರ?
ಹೆಗಡ್ಯಾರು.
ನಾಗರ ಮೋಳಿಗೆ ತಂದು ತುಂಬುತ್ತಾರ.
ಹೌದೌದು ಹೌದೌದು.
ಇನ್ನು ಸಾಗರ ಮುನ್ನೋಳಿಗೆ ಯಾಕೆ ಬಂದು ತುಂಬುತ್ತಾರ, ಅದೇನ ಕಾರಣ?
ಹೇಳ್ತಾರಪ್ಪ.
ಸಂಕೇಶ್ವರ ತುಂಬಬೇಕಾಗಿತ್ತು, ಹೆಗಡ್ಯಾರ ಬಂದು ನಾಗರ ಮುನ್ನೋಳಿ ಗ್ರಾಮಕ್ಕೆ ಹಾಲು ತುಂಬುತ್ತಾರು.
ಆಹಾ, ಹೌದು ಹೌದ.
ಆದ ವ್ಯತ್ಯಾಸ ಏನಾಗ್ಯದ, ಅಲ್ಲಿ ಬಂದು ತುಂಬುವಂತದ ಏನ ಕಾರಣ ಆಗ್ಯದ ಅಂತಕ್ಕಂಥ ಅದನ್ನು ಸ್ವಚ್ಛವಾಗಿ ಹೇಳ್ತಾರ.
ಆ ಹೇಳ್ತಾರಪ್ಪ. ಆಹಾ, ಹೇಳ್ತಾರ್ರಿಪ್ಪ.
ಹೌದಲ್ಲ?
ಹೌದೌದೌದು.
ಅದಕ್ಕಿರ್ಲಿ, ಆ ಬಹಳ ಮಾತಾಡ್ಲಾರ್ದೆ ನಮ್ಮ ಕಾಕ ಮಯನ ಹಾ ಏನ್ ನಾವು ಮಾತಾಡಿದ್ ನಮಗೆ ಕೇಳ ನೋಡಿ ಹೊಳಿದು.
ಇರ್ಲಿ. ಇಷ್ಟ ಬರ್ಲಿ. ಅದು ಹೋಯ್ತ್ರಿ ಅಣ್ಣ, ಇನ್ನಟ್ಟು ಸೌಂಡ್ ಮಾಡೋಣ
ಹಲೋ ಹಲೋ ಅವಾಜಿಡನ
ಅಣ್ಣ, ಒಂದೀಟ ಇಡಪ್ಪ.
ಇಟ ಒಂದ್ ಲೆವೆಲ್ ಇಟ್ಬಿಡು ನಾವು, ಕೈ ಹಚ್ಬಿಡೋದಕ್ಕೆ ಮಯಣ್ಣ.
ಹಾ,
ಅದಕ್ಕೆ ಇವತ್ತಿನ ಬುದ್ಧನೂರದ ಇಟ್ಟೋಬರಣ ಜಾತ್ರೆಗೆ ಬಹಳ ಒಳ್ಳೆ ರೀತಿಯಾಗಿ ಜನ ಕೂತಾರ.
ಹೌದು. ಹಾ ಹಾ, ಕೊಟ್ಟಾರ.
ಅದಕ್ಕೆ ಇವತ್ತಿನ ದಿವಸ ನಾವು ಸುರುವಿಗೆ ಬಂದ ಆ ಒಂದ ಸಂಗೊಳ್ಳಿ ರಾಯನ ಕ್ಯಾಲಿ ಹಾಡಿದ್ದು.
ಏನಾಗ್ಯದಪ್ಪ? ಸುರುವಿಗೆ ಬಂದು ಹೌದೌದು.
ನಮ್ಮ ಕೆರೂರು ರಾಜೀವ್ ಮಾಸ್ತರ್ ಬರೆದಿರ್ತಕ್ಕಂಥ ಒಂದು ಕ್ಯಾಲಿ ಒಳಗ ಏನ ಅವಾಜ್ ಇಡು ಹಂಗೆ ಮಾಡಕತ್ತಿದ್ರು ಏನು
ಆಹಾ, ನಂದಿಟ್ಟೋಡ ಅಣ್ಣ.
ಆ ಕ್ಯಾಲಿದೊಳಗ ಏನ್ ಕೇಳಾರಪ್ಪ ಅಂತ ಕೇಳಿದ್ರ ಅವ್ರೇನ ಆ ಕ್ಯಾಲಿಗೆ ಸಂಶಯ ಬಂದನೆ ಕೇಳಿಲ್ಲ.
ಹ್ಮ್,
ಆ ಏನ್ ಕೇಳ್ತಾರಂತ ಕೇಳಿದ್ರ
ಏನ್ ಕೇಳ್ತಾರಪ್ಪ?
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ.
ಸಂಗೊಳ್ಳಿ ರಾಯಣ್ಣ.
ಯಾಕಂದ್ರೆ ನಾಡಿನ ತುಂಬೆಲ್ಲ ಹೆಸರಾಗ್ಯದ.
ಹೌದು.
ಈ ರಾತ್ರಿ ಬಾರಕ ಜೆಂಡ ಹಾರ್ಲಕತ್ತದ.
ಹಾ, ರಾತ್ರಿ ಬಾರಕಲ್ಲ ಇನ್ನ ಹಾರ್ತದ ಫರ್ಯಾಗ.
ಅದಕ್ಕ ರಾತ್ರಿ ಬಾರಕ ಹಾರಿಸ್ಬೇಕಾದ್ರೆ ಕರೆ ಕೇಳ್ರು, ಮುಂಜಾನೆ ಅಲ್ಲ ಅದು.
ಹ್ಮ್,
ಯಾಕ ರಾತ್ರಿ ಏಯ್ ಕೇಳಲ್ಲ ಹಿಂದ್ ಹೂವನಕತ್ತಾರ.
ಆ ರಾತ್ರಿ ಎಲ್ಲಾ ಮಲ್ಕೊಂಡಿರ್ತಾರ್ರಿ.
ಅದಕ್ಕ
ಸ್ವರ್ಗ ಹೂ ಅಂತಾರ ಕರೆ, ಅವ್ರು ಹರ್ಯಾಗ ಹೋಗಿ ಹಾರ್ತಾರಲ್ ಕೇಳ್ರಿ ಅವ್ರು.
ಆ ಅಂತ ಸಂಗೊಳ್ಳಿ ರಾಯಣ್ಣ ಜಗತ್ತಿನ ತುಂಬ ಹೆಸರನ್ನ ಮಾಡಿರ್ತಕ್ಕಂತ ರಾಯಣ್ಣನ ಹೆಂಡತಿ.
ಆಹಾ, ಹೌದು. ಆಹಾ,
ರಾಯಣ್ಣನ ಹೆಂಡತಿ ಹೆಸರೇನು?
ಹೆಸರೇನು?
ಮುಂದ ಸಿದ್ದಣ್ಣನ ಹೆಂಡತಿ ಹೆಸರೇನು?
ಹೌದು. ಆಹಾ,
ರಾಯಣ್ಣಗೊಬ್ಬಕ್ಕೆ ತಂಗಿದಾಳ, ಅವರ ಹೆಸರೇನು?
ಅದಾವ.
ಅವರು ఎవರಿಗೆ ಕೊಟ್ಟಾರ?
ಹೌದು.
ಇನ್ನ ರಾಯಪ್ಪ ಹೆಂಡತಿ ಜೋಡ ಸಂಸಾರ ಯಾಕ ಮಾಡಲಿಲ್ಲ,
ಮಾಡಲಿಲ್ಲ.
ಏನ ಕಾರಣ ಅಂತ ಹೇಳಿ ನಮ್ಮ ಕಾಕ ಕೇಳ್ಯಾನ.
ಹೌದು, ಕೇಳ್ಯಾರಿಪ್ಪ.
ಯಾಕಂದ್ರ ಇಂಥ ಗುರುಜಿಗಳನ್ನೇ ಈಗ ಇತ್ತಿತ್ತಲಾಗೆ ಬುಕ್ ಬರ್ಲಾಕತ್ತಾರ.
ಆಹಾ, ಹೌದು. ಹ್ಮ್,
ಯಾಕಂದ್ರ ನಮ್ಮ ಕಾಕನ ಅಂತವ್ರ ಬರ್ಲಾಕತ್ತಾರ ಬುಕ್ಕ.
ಹಾ, ಅಪ್ಪನಂತವ್ರು.
ಹಾ, ಹೆಂಗ ಬರ್ಲಾಕತ್ತಾರ ಅಂತ ಕೇಳಿದ್ರ ಆ ನಮ್ಮ ಕಾಕಾಗೊಂದು ಸಿಕ್ತಾರ ಅವೊಂದು ಬರುದನೆ, ಮತ್ತಾಬ ಕಾಕಾಗ ಸಿಕ್ತಾರ ಅವೊಂದು ಬರುದನೆ, ಹೆಂಗ ಬರದ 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 ಆ ನಮ್ಮ ಸಣ್ಣ ಮ್ಯಾಳಗಳಿಗೆ ಏನ ಮಾಡ್ಯಾರ, ಒಂದು ಹಾದಿ ತಿಳಿಲಾರ್ದಂಗ ಮಾಡ್ಯಾರ.
ಹ್ಮ್, ಹೆಂಗ್ ಬರ್ಲಾಕತ್ತಾರಪ್ಪ? ಹಾ, ಹ್ಮ್, ನೂರ ಎಂಟು ಬುಕ್ ಮಾಡ್ಯಾರು. ಹೌದೌದು, ಟೀಕ್ ಅದು ಮಾತ.
ಹೌದಾ? ಯಾಕಂದ್ರ ನನಗ ಎಷ್ಟ ಸಿಕ್ಕದ ಅಷ್ಟರ ಮಟ್ಟಿಗೆ ನಾ ಹೇಳ್ತೇನೆ.
ಆಹಾ, ಅದು ಹೌದೌದು.
ಇನ್ನ ಅಲ್ಲಪ್ಪ ಅಂದ್ರಂದ್ರ ಏ ಹೇಳ್ತಾರ ಸೇನೆ ಅಲ್ಲ, ಸ್ವಚ್ಛವಾಗಿ ಬೀಚ್.
ಯಪ್ಪ ಶಾನ್ಯ ಬಾರ್ದಾರಿ. ಹ್ಮ್,
ಯಾಕಂದ್ರೆ ಕೇಳ್ಯಾರಂದ್ರೆ ವಿಷಯ ಇರಬೇಕದು.
ಹೌದೌದು.
ಹೌದಾ? ನನಗೆ ಎಷ್ಟು ಸಿಕ್ಕದ ನೋಡು ಅಷ್ಟು ನಾ ಹೇಳ್ತೇನೆ.
ಆಹಾ, ಹೌದೌದು.
ನಮ್ಮದೇ ಕರೆ ಅಂತಲ್ಲ. ಯಾಕಂದ್ರ ನಾನು ಆ ಅವ್ರಿಗೆ ಹಾಡಿಕೆ ಒಳಗ ಸರ್ವಿಸ್ ಆದ್ರೆ ನಮ್ಮದು ವಯಸ್ಸಾಗಿಲ್ಲ.
ಆಹಾ, ಆಗಿಲ್ಲ.
ಹೌದಾ?
ಹೌದು.
ಅದಕ್ಕ ದೊಡ್ಡವ್ರದಾರ.
ಆಹಾ,
ಆ ಇವತ್ತಿನ ದಿವಸ ಹೆಂಗ ಕೇಳ್ಯಾರ ನೋಡು,
ಹ್ಮ್, ಹೆಂಗ್ರಿಪ್ಪ?
ಸಿದ್ದಣ್ಣನ ಹೆಂಡತಿ ಹೆಸರು ಏನಪ್ಪಾ ಅಂತ ಕೇಳಿದ್ರೆ ಸಿದ್ದಮ್ಮ ಅಂತ ಹೇಳಿ ಇದೊಂದು ಬುಕ್ಕಿಗೆ ಹಾದದ.
ಆಹಾ. ಹೌದು.
ಹೌದಾ?
ಆಹಾ.
ಇನ್ನ ರಾಯಣ್ಣನ ಹೆಂಡತಿ ಹೆಸರು ಮಲ್ಲಮ್ಮ ಅಂತ ಇದು ಒಂದು ಬುಕ್ಕಿಗೆ ಹಾದದ ಕಾಕ. ಇದೇ ಬುಕ್ಕಿನೊಳಗ ಮತ್ತ ರಾಯಣ್ಣಗ ಸಂಸಾರ ಆಗಿಲ್ಲ ಅಂತೇಳಿ ನೀವಂದ್ರಿ ಕರೆ, ನಿಮ್ಮಂತ ಶಾಣ್ಯ ಪಂಡಿತರ ಮಗ ಹುಟ್ಟ್ಯಾನ ಒಬ್ಬ ಹನುಮಂತ ಅಂತೇಳಿ ಬರ್ದಾರು.
ಆಹಾ. ಹಾಲ್ ಹಾಲ್ ಹಾಲ.
ನೋಡ್ರಿ, ಮಗ ಹುಟ್ಟ್ಯಾನ ಹನುಮಂತ ಅಂತೇಳಿ ಬರ್ದಾರ.
ಆಹಾ.
ಇನ್ನ ರಾಯಣ್ಣನ ಹೆಂಡತಿ ತಂಗಿ ಹೆಸರು ಏನಂತ ಕೇಳಿದ್ರ, ತಂಗಿ ಹೆಸರು ಏನಂತ ಕೇಳಿದ್ರ ತಾಯವ್ವ ಅಂತ ಹೇಳಿ ಬರ್ದಾರ.
ಏನ್ರಿಪ್ಪ? ಹೌದೌದು.
ಹೌದಾ?
ಆಹಾ.
ಇನ್ನೊಂದು ರಾಯಣ್ಣನ ಹೆಂಡತಿ ಹೆಸರು ಇನ್ನೊಂದು ಬರ್ದಾರ್ರಿ, ಮತ್ತ ರೇವತವ್ವ ಅಂತೇಳಿ ಬರ್ದಾರ್ರಿ.
ಹ್ಮ್ ನೋಡ.
ಯಾವ್ದು ಕರೆ ಹೇಳುದು ಯಾವ್ದು ಬಿಡುದು. ಇನ್ ಕಾಕಾ ಬೇರೆ ಹೇಳ್ತಾ ನೋಡ್ರಿ ಬೇಕಾದ್ರೆ ನೀವು, ನಾ ಹೇಳಿದ ಹೆಸರು ಹೇಳಂಗಿಲ್ಲ, ಬೇರೆ ಹೇಳಕ್ ಬೇಕವ.
ಹ್ಮ್ ಹಂಗೆ ಐತದು.
ಹೌದಿಲ್ಲ? ಅದಕ್ಕ ಹಿಂಗ ಕೆಲವು ಮಂದಿ ಕೆಲವು ಹಾದಿ ಹಿಡಿಸ್ಲಾಕತ್ತಾರ.
ಆಹಾ.
ಯಾವ ರೊಟ್ಟಿ ಶನದೊಳಗ ನಾವೇ ಮಾತ್ರ ನಮಗೆ ಗುರ್ತಾಗಲ್ಲ.
ಹೌದೌದು.
ಅದಕ್ಕ ನಮಗೆ ಎಷ್ಟು ನಿಲ್ಲುತ್ತದ ನಾವು ಅಷ್ಟೇ ಮಾತಾಡ್ಬೇಕಾಗ್ತದ.
ಹೌದು.
ಅದಕ್ಕ ಬಹಳ ಮಾತಾಡ ದೈವಕ್ಕೆ ವಜ್ಜೆ ಆಗಲಾರದೆ.
ಆಹಾ.
ಮಾಯಿಕ್ ಬಹಳ ಪ್ರಾಬ್ಲಮ್ ಆಗಿದೆ, ಬಹಳ ಪ್ರಾಬ್ಲಮ್. ಯಾಕಂದ್ರೆ ಹಾಡೋರ್ಗೆ ಸ್ವತಂತ್ರ ಕಾರ್ಯಕ್ರಮ ಅದಾವ್ರಿ ಇದು.
ಹ್ಮ್
ಮೈಕ್ ಏನ ಮನಿ ಕೊಟ್ರೆ ಕಾಕಾ ನಾಳೆ ಅವ ಕಾರ್ಯಕ್ರಮ ಬಿಟ್ಟು ಮನೆ ಹಾಕೊಂಡ್ಬೇಕಾಕೈತಿ.
ಹ್ಮ್ ಪ್ರತಿಯೊಂದು ಸ್ಟೇಜ್ದಾಗ ಹಾಡೋರಿಗೆ ಕೂತಾರ ಕಾಡ್ತ್ರು, ಇಲ್ಲಿ ಮೈಕ್ ಕಾಡಕತ್ತಾವ.
ಅದಕ್ಕಿರ್ಲಿ.
ಹ್ಮ್
ಆ ಇನ್ನ ನಮ್ ಕಾಕಾ ಒಂದು ಮಾತು ಕೇಳೋದೈತಿ.
ಏನ್ ಕೇಳೋದಪ್ಪ ಮಾತಾ?
ಮುಂದಿನ ಸಂದಿಗೆ ಮಗ ನನ್ನ ಹೊಟ್ಟೆಲಿ ಹುಟ್ಟಿ ನನಗೆ ಮಾತಾಡ್ಲಕತ್ತ ಹೆಂಗೂ ಕಾಕ ತಿಳ್ಕೋಬೇಡ.
ಹ್ಮ್ ಹ್ಮ್ ಅಂತಾರೆ ಅವ್ರು, ಬಿಡಂಗಿಲ್ಲ ಅವರು.
ಹೌದಾ?
ಹ್ಮ್
ಯಾಕಂದ್ರೆ ಇವತ್ತು ಗುಣ ಕೊಟ್ಟ ಗುಣ ತಗೊಳದೈತಿ.
ಹೌದು.
ಆ ಪ್ರಶ್ನೆ ಪ್ರಶ್ನೆ ಸಂದಿನೊಳಗ ನಾವು ಕಾಕ ಮಾರ್ಗ ಹಾಡ್ಯಾನ.
ಆ ಕಕ್ಕ ಮಾರ್ಗ ಹಾಡ್ಯಾನ.
ಏನಂತೇಳಿ ಹಾಡ್ಯಾನ? ಏಳ್ನೂರ ಕಿಲ್ಲರ್ ಅಂತೇಳಿ ಮಾರ್ಗ ಹಾಡ್ಯಾನ.
ಆಹಾ.
ಮಾರ್ಗದೊಳಗ ಹಾಡಿ ತೆಳಗೊಟ್ಟ ಹಾಡಿ ಏಳ್ನೂರು ಕಿಲ್ಲರ್ ಅಂತೇಳಿ ಸ್ವಾಮರಾಯ ತುಕ್ಕಾಪುರ ಏಳ್ನೂರು ಕಿಲ್ಲರ್ ಇದ್ದು ಅಂತೇಳಿ ಹಾಡಿದ್ರು.
ಹೌದು. ಆಹಾ.
ಇಲ್ಲಿ ಏನು ಕೇಳದೈತಿ ಕಾಕಾಗತ್ತ ಕೇಳಿದ್ರ,
ಏನ್ ಕೇಳೋದಪ್ಪ?
ಆ ಇವತ್ತಿನ ದಿವಸ ನಾಡ ಮ್ಯಾಲೆ ಕಾರೂನಿ ಅಂತೇಳಿ ನಡೀತದ.
ಹೌದು. ನಡೀತದ.
ಹೌದಲ್ಲ?
ಹೌದು.
ಕಾರೂನಿ ಕರೆ ಹರಿತಾರು.
ಹರಿತಾರ.
ಆವಾಗ ಏಳುನೂರ ಕಿಲ್ಲರ್ ಇದ್ದು
ಆಹಾ.
ಅಲ್ಲಿ ಹೋರಿಗಳ
ಅಲ್ಲಿ ಹೌದು ಹೋರಿಗಳು ಆಹಾ.
ಇದ್ದೂನು ಅಥವಾ ಇಲ್ಲ ಗೊತ್ತಿಲ್ಲ. ಏಳ್ನೂರು ಕಿಲ್ಲರ್ ಅಂದಾರ.
ಹೌದು.
ಹೋರಿಗಳು ಇದ್ದನು ಅಥವಾ ಇಲ್ಲ ಗೊತ್ತಿಲ್ಲ. ಅವಾಗ ಕಾರುಣಿ ಕರೆ ಹರಿಬೇಕಾದ್ರೆ ಹೋರಿಯಲ್ಲಿ ತನ್ನ ಕಾರುಣಿ ಕರೆ ಹರರು.
ಹಾಲ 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 ಹೌದು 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 ಗುಂಡ.
ಏನೋ ಭಾರಾಮತ್ತಿ ಗೌಡ್ರ, ಬಾರಾಮತಿ ಬಂಟಂದಾರ, ತೇರಮತ್ತಿ ಬಂಟಂದಾರ ಅಂತ ಅರಸಿಕೆ ಮಾಡಿರ್ತಕ್ಕಂತ ಗೌಡ್ರ ಏಳ್ನೂರು ಕಿಲ್ಲರ ಸಾಕ್ಯಾರ.
ಆಹಾ. ಅದು ಆಹಾ.
ಹೌದಿಲ್ಲ?
ಹೌದೌದು.
ಅಂತ ಸಾಕಿರ್ತಕ್ಕಂತ ಏಳ್ನೂರು ಕಿಲ್ಲರ ಕಾರುಣಿಕರಿ. ಯಾಕಂದ್ರ ಅವಾಗಿದ್ರೆ ಈಗಿದ್ರ ತಗೊಂಡು ಬಂದತ್ತಮ್ಮ ಅದು.
ಹ್ಮ್
ಅವಾಗ ಕಾರುಣಿಕರಿ ಹರಿಬೇಕಾದ್ರ ಹೋರಿ ಎಲ್ಲಿದ ತಂದ ಕಾರುಣಿಕರಿ ಹರಿದ್ರು.
ಹೌದು ಹೌದೌದು ಹೇಳ್ತಾರಪ್ಪ.
ಇದು ಕಾಕಾಗ ಒಂದ್ ಸಣ್ಣ ಮಾತು ಅದೇನು ಬಾಯಿ ತೊಡಿ ಮಾಗ ಇಲ್ಲಿ ಹೇಳಿ ಹೇಳ್ಬಿಡ್ತಾನ ಆಗ್ಲೇ ಅವ.
ಹ್ಮ್ ಹೌದು.
ಹೌದಿಲ್ಲ? ಅದಕ್ಕೆ ಬಹಳನೇ ಮಾತಾಡ್ಲಾರ್ದೆ ಸತ್ಯ ಸುಂದರ ಕ್ಯಾಲಿ ಹಾಡಿ ನಮ್ಮ ಕಾಕಾಗ ಚಾನ್ಸ್ ಕೊಟ್ಬಿಟ್ಟು.
ಅದು
ಯಾಕಂದ್ರ ಯಾಕೆ ಹೆಚ್ಚಿಗೆ ಚಾನ್ಸ್ ಕೊಡ್ಬೇಕಾಗೈತೆ ಅವನಿಗೆ ಅಂತ ಕೇಳಿದ್ರ, ಸಂದ ಸಂದಿಗೆ ಬಿಚ್ಚಿ ಹೇಳ್ಬೇಕಾಗ್ಯದ.
ಯಾಕಪ್ಪ?
ಇನ್ನೂ ಸ್ಟೋರಿ ಇಲ್ಲಿ ನಿಮ್ಮದು.
ಆಹಾ.
ನಾವು ಸ್ವಲ್ಪೇನ ಹಾಡೋರು ಅಲ್ಪೇನ ಹಾಡೋರು ಕರೆ ಇವತ್ತು ಸ್ವಚ್ಛವಾಗಿ ಹೆಂಗ ವಿಶ್ವಾಸ ಕೊಟ್ಟಿಲ್ ಹೇಳಿ ಕಕ್ಕ.
ಹೌದೌದೌದು. ಹಾ ಹಾ
ಹೊಟ್ಟೆ ಹೆಗಡ್ಯಾರ ಇವರು ಬಡ್ಡಿ ಪ್ರಥಮ ಬಡ್ಡಿ ಎಲ್ಲಿತ್ತು, ಯಾರಿಂದ ಬತ್ತು, ಇವರು ಸಣ್ಣವನ ಮಕ್ಕಳು ದೊಡ್ಡವನ ಮಕ್ಕಳು ಹಾಲು ಬಿಂದಿಗೆ ಸಂಖ್ಯೆ ಸೋದರ ಬಂದು ನಾಗರಮುಳಿಗೆ ಯಾಕೆ ತುಂಬಿದ್ರು.
ಹೌದು. ಆಹಾ
ಇನ್ನು ಬುದ್ಧನೂರು ಹೆಗಡ್ಯಾರಿಗೆ ಮತ್ತು ಸಂಖ್ಯಾಸೂರು ಹೆಗಡ್ಯಾರಿಗೆ ಸಡನ್ಗ ಹರಿಬೇಕು ಜಗಳ ಆಗ್ಯದ.
ಆಹಾ
ಆ ಜಗಳ ಎದ್ರ ಸಂಬಂಧ ಆಯ್ತು, ಜಗಳ ನ್ಯಾಯ ಯಾರು ಯಾರಿಂತ ಆಯ್ತು, ಅಲ್ಲಿ ಕೂಣೇನು ಉಳ್ದಾದ ಹಿಂಗ ಹೇಳ್ತಾರ.
ಯಾರಿಂದ ಆಯ್ತು? ಆಹಾ ಎಲ್ಲ ಹೇಳ್ತಾರಪ್ಪ. ಹೌದು.
ಬಹಳ ಮಾತಾಡ್ಲಾರ್ದೆ ನನ್ನೆರಡು ತೋಲು ಅರ್ಪಣೆ ಕೊಟ್ಟು ಸತ್ಯ ಸುಂದರ ಕ್ಯಾಲಿ ಹಾಡಿ ಸರ್ದುಡಕ್ರ ಅವ್ರು ಚಾನ್ಸ್ ಕೊಟ್ಟು ಬಿಡು ತಮ್ಮ.
ಆಹಾ ಶೇಷವಣ್ಣ.
ಬೇಲ ಲೆಕ್ಕ
ಧರ್ಮರ ಮಾರ್ಗ ನಮ್ಮ ಹಾಡಿನ ಬ್ಯಾಜಾವ ವೃಂದಾವ.
ಸತ್ಯರ ಮಾರ ಮಾರ್ಗ ಓ ನಮ್ಮ ಹಾಡಿನ ಬೇದ ಲೆದ್ದ
ಧರ್ಮರ ಮಾರ್ಗ ನಮ್ಮ ಹಾಡಿನ ಬ್ಯಾಜಾವ ವೃಂದಾವ.
ಹಾಡಿನ ಬೇಲವ ಲೆದ್ದಾವ ನಮ್ಮ ಹಾಡಿನ ಮನೆಯ ಲೆದ್ದಾವ.
ಹಾಡಿನ ಬೇಲವಲಿದ್ದಾವ ನಮ್ಮ ಹಾಡಿನ ಮನೆಯಾವ ಎತ್ತಾವ.
ಹಾಡಿನ ಬೇದವ ಲೆದ್ದಾವ ನಮ್ಮ ಹಾಡಿನ ಮನೆಯವ ಲೆದ್ದಾವ.
ಹಾಡಿನ ಬೇಲವಲಿದ್ದಾವ ನಮ್ಮ ಹಾಡಿನ ಮನೆಯಾವಲಿದ್ದಾವ.
ಅರಸಿನ ಹೂವಿನ ಹಂತಾವ ಬಾಡಲ್ಲ ಅರಕೇರಿ ಅಮ್ಮಗ ಸಿದ್ಧ.
ಅರಸಿನ ಹೂವಿನ ಹತ್ತವ ಬಾಳ ಅರಕ್ಯಾರಿ ಅಮ್ಮಗ ಸುತ್ತಾನ.
ಅರಸಿನ ಹೂವಿನ ಹಂತಾವ ಬಾಣಣ್ಣ ಅರಕೇರಿ ಅಮ್ಮಗ ಸತ್ತಾನ.
ಅರಸಿನ ಹೂವಿನ ಹಂತವ ಬಾಳಲ್ಲ ಅರಕ್ಯಾರಿ ಅಮ್ಮಗ ಸುತ್ತಾನ.
ಗುಲಾಬಿ ಹೂವಿನ ಹಂತಾವ ಬಾಣಣ್ಣ ಗುರುವ ಸೋಮ ಲಿಂಗಾನ.
ಆ ಗುಲಾಬಿ ಹೂವಿನ ಹಂತವ ಬಾಳಲ್ಲ ಗುರುವ ಸೋಮಲಿಂಗನ.
ಗುಲಾಬಿ ಹೂವಿನ ಹಂತಾವ ಬಾಣಣ್ಣ ಗುರುವ ಸೋಮ ಲಿಂಗಾನೋ.
ಗುಲಾಬಿ ಹೂವಿನ ಹಂತವ ಬಾಳಲ್ಲ ಗುರುವ ಸೋಮಲಿಂಗಾರ.
ಯಾವರಿಯ ಹೂವಿನ ಹಂತಾವ ಬಾಣಣ್ಣ ಅವತಾರ ಅವಧೂತ ಸಿದ್ಧಾನ.
ಏ ಉರಿಯ ಹೂವಿನ ಹಂತವ ಬಾಳಲ್ಲ ಅವತಾರ ಅವಧೂತ ಸತ್ತಾನ.
ಅವರಿಯ ಹೂವಿನ ಹಂತಾವ ಬಾಣಣ್ಣ ಅವತಾರ ಅವಧೂತ ಸಿದ್ಧಾನ.
ಏ ಉರಿಯ ಹೂವಿನ ಹಂತವ ಬಾಳಲ್ಲ ಅವತಾರ ಅವಧೂತ ಸಿದ್ಧಾನ.
ದಸೋಳ ಹೂವಿನ ಹಂತಾವ ಬಾಣಣ್ಣ ದೇವೇಂದ್ರ ಬೆಳೆಯಾನೆ ಸತ್ತಾನ.
ಆ ಬಸವಳ ಹೂವಿನ ಹಂತವ ಬಾಳಲ್ಲ ದೇವೇಂದ್ರ ಬಿಳಿಯಾನಿ ಸಿದ್ಧಾನ.
ದಸೋಳ ಹೂವಿನ ಹಂತಾವ ಬಾಣಣ್ಣ ದೇವೇಂದ್ರ ಬೆಳೆಯಾನೆ ಸತ್ತಾನ.
ಆ ದಾಸವಾಳ ಹೂವಿನ ಹಂತವ ಬಾನಲ್ಲ ದೇವೇಂದ್ರ ಬಿಳಿಯಾನಿ ಸಿತ್ತಾರೋ.
ಏ ಕನಗಾಲ ಹೂವಿನ ಹಂತಾವ ಬಾನಳ ಕಡೆ ಹೊಟ್ಟ ಕಣ್ಣಪ್ಪ ಒಡೆಯಾನ.
ಕನಗಾಲ ಹೂವಿನ ಹಂತವ ಬಾನಲ್ಲ ದೇವೇಂದ್ರ ಬಿಳಿಯಾನಿ ಸಿತ್ತಾರೋ.
ಏ ಕನಗಾಲ ಹೂವಿನ ಹಂತಾವ ಬಾನಳ ಕಡೆ ಹೊಟ್ಟ ಕಣ್ಣಪ್ಪ ಒಡೆಯಾನ.
ಕನಗಾಲ ಹೂವಿನ ಹಂತವ ಬಾನಲ್ಲ ಕಡೆ ಹೊಟ್ಟ ಕಣ್ಣಪ್ಪ ಒಡೆಯಾನೋ.
ಏ ಚಂಡು ಹೂವಿನ ಹಂತಾವ ಬಾನಣ್ಣ ಪಂಡ ಮಂಗರಾಯ ಸದ್ದಾನೋ.
ಆ ಚಂಡು ಹೂವಿನ ಹಂತವ ಬಾನಲ್ಲ ಪುಂಡ ಮಂಗರಾಯ ಸಿದ್ದಾನೋ.
ಏ ಚಂಡು ಹೂವಿನ ಹಂತಾವ ಬಾನಣ್ಣ ಪಂಡ ಮಂಗರಾಯ ಸದ್ದಾನೋ.
ಆ ಚಂಡು ಹೂವಿನ ಹಂತವ ಬಾನಲ್ಲ ಪುಂಡ ಮಂಗರಾಯ ಸಿದ್ದಾನೋ.
ಏ ನಮ್ಮ ದೇವರ ಮಾರಾಗೋ ಯಾವಲ್ಲಿ ಏಳು ತಾವೇನೋ.
ಏ ನಮ್ಮ ದೇವರ ಮಾರ್ಗವೋ ಯಾವಲ್ಲಿ ಹೇಳು ತಾವೇನೋ.
ಏ ನಮ್ಮ ದೇವರ ಮಾರಾಗೋ ಯಾವಲ್ಲಿ ಏಳು ತಾವೇನೋ.
ಏ ನಮ್ಮ ದೇವರ ಮಾರ್ಗವೋ ಯಾವಲ್ಲಿ ಹೇಳು ತಾವೇನೋ.
ಏ ದೇವರ ಮಾರಾಗ ನೋಡಪ್ಪ ಮುಮ್ಮೆಟ್ಟ ಗುಡ್ಡದ ಮ್ಯಾಲೇನೋ.
ಆ ದೇವರ ಮಾರಾಗ ನೋಡಪ್ಪ ಮುಮ್ಮೆಟ್ಟ ಗುಡ್ಡದ ಮೇಲೇನೋ.
ಏ ದೇವರ ಮಾರಾಗ ನೋಡಪ್ಪ ಮುಮ್ಮೆಟ್ಟ ಗುಡ್ಡದ ಮ್ಯಾಲೇನೋ.
ಆ ದೇವರ ಮಾರಾಗ ನೋಡಪ್ಪ ಮುಮ್ಮೆಟ್ಟ ಗುಡ್ಡದ ಮೇಲೇನೋ.
ಏ ಮುಮ್ಮೆಟ್ಟ ಗುಡ್ಡದ ಮ್ಯಾಲೇನೋ ಯೋಗಿ ಅಮೋಘ ಸಿದ್ಧಾನೋ.
ಏ ಮುಮ್ಮೆಟ್ಟ ಗುಡ್ಡದ ಮೇಲೇನೋ ರಾಗಿ ಅಮೋಘ ಸಿದ್ಧಾನೋ.
ಏ ಯೋಗಿ ಅಮೋಘ ಸಿದ್ಧಾನೋ ಹೊತ್ತೇರಿ ಮುಂಜಾನೆದ್ದಾನೋ.
ಆ ಯೋಗಿ ಅಮೋಘ ಸಿದ್ಧಾನೋ ಹೊತ್ತೇರಿ ಮುಂಜಾನೆ ತಾನೋ.
ಏ ಹೊತ್ತೇರಿ ಮುಂಜಾನೆದ್ದಾನೋ ಜಾಮ ಜಳಕ ಮಾಡ್ಯಾನೋ.
ಏ ಹೊತ್ತೇರಿ ಮುಂಜಾನೆ ತಾನೋ ಜಮ ಜಳಕ ಮಾಡ್ಯಾನೋ.
ಏ ಜಾಮ ಜಳಕ ಮಾಡ್ಯಾನೋ ನೇಮ ನಿಷ್ಠೆ ಮಾಡ್ಯಾನೋ.
ಏ ಜಮ ಜಳಕ ಮಾಡ್ಯಾನೋ ನಿಮ್ಮ ನಿಶ್ಚಯ ಮಾಡ್ಯಾನೋ.
ಏ ನೇಮ ನಿಷ್ಠೆ ಮಾಡ್ಯಾನೋ ಮಡಿಕಾಳದ ಮಾಡಿ ಹೊಟ್ಟಾನೋ.
ಏನೇ ಮಾಡಿಸಿ ಮಾಡ್ಯಾನೋ ಮಡಿಕಾಲದ ಮಾಡಿ ಹುಟ್ಟಾನೋ.
ಏ ಮಾತಿಲೆ ಹೇಳ್ಯಾನ ಮಾದಣ್ಣೋ ಕವಿತ ಕಟ್ಟಾನ ಅಮ್ಮಣ್ಣೋ.
ಮಾತಿಲೆ ಹೇಳನ ಮಾದಣ್ಣೋ ಕವಿತ ಕಟ್ಟನ ಮಲ್ಲೋ.
ಏ ಕವಿತ ಕಟ್ಟಾನ ಕಳಸ ಎಟ್ಟಾನ ಗುರುಗವರಿ ಸೋಮಲಿಂಗಾನೋ.
ಕವಿತ ಕಟ್ಟನ ಕಸ ಇಟ್ಟನ ಗುರುಗವರಿ ಸೋಮಲಿಂಗನೋ.
ಹೆಜ್ಜಿಗೆ ಹೆಜ್ಜಿಗೆ ಪಾವಡ ಮಾಡ ಅರಿಕೇರ ಮೋಗ ಸೇರ್ತಾರೆ ದೇವರ ಬಲ್ಲನಿಗೆ.
ದೇವರ ಬಲ್ಲನಿಗೆ. ಏ ಆ ಓ.